ಕರ್ನಾಟಕ ಸರ್ಕಾರ ನಗರಸಭೆ ಕಾರ್ಯಾಲಯ ಇಳಕಲ್ ಹಾಗೂ ಪುರಸಭೆ ಕಾರ್ಯಾಲಯ ಹುನಗುಂದ್ ಇವರ ಸಂಯುಕ್ತ ಆಶ್ರಯದಲ್ಲಿ ಇಳಕಲ್ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಪೌರ ಕಾರ್ಮಿಕರ ದಿನಾಚರಣೆಯನ್ನು ನಾಡಗೀತೆ ಹಾಡಿ ಸಸಿಗೆ ನೀರು ಹಾಕುವ ಮೂಲಕ ಹುನಗುಂದ ಮತಕ್ಷೇತ್ರದ ಶಾಸಕರು ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರು ಉದ್ಘಾಟಿಸಿದರು. ನಂತರ ಪೌರ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಕ್ರೀಡಾಕೂಟದಲ್ಲಿ ವಿಜೇತರಾದ ಕ್ರೀಡಾಪಟುಗಳಿಗೆ ಶಾಸಕ ವಿಜಯಾನಂದ ಕಾಶಪ್ಪನವರ ಟ್ರೋಫಿಯನ್ನು ವಿತರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಪೌರ ಕಾರ್ಮಿಕರಿಗೆ ಶಾಸಕರು ಸನ್ಮಾನಿಸಿ ಗೌರವಿಸಿದರು. ನಂತರ ಪೌರ ಕಾರ್ಮಿಕರ ದಿನಾಚರಣೆ ಕುರಿತು ಶಾಸಕ ವಿಜಯಾನಂದ ಕಾಶಪ್ಪನವರು ಮಾತನಾಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರು ಶ್ರೀಮತಿ ಸುಧಾರಾಣಿ ಸಂಗಮ್, ಉಪಾಧ್ಯಕ್ಷರು ಶ್ರೀಮತಿ ಕಾಳಮ್ಮ ಜಕ್ಕ, ಹುನಗುಂದ ಪುರಸಭೆ ಅಧ್ಯಕ್ಷರು ಶ್ರೀಮತಿ ಭಾಗ್ಯಶ್ರೀ ರೇವಡಿ, ಉಪಾಧ್ಯಕ್ಷರು ಶ್ರೀಮತಿ ರಾಜಮ್ಮ ಬದಾಮಿ. ಈ ಕಾರ್ಯಕ್ರಮದ ಅತಿಥಿಗಳಾಗಿ ರಾಮನಗೌಡ ಸಂದಿಮನಿ, ನಗರಸಭೆ ಪೌರಾಯುಕ್ತರಾದ ಶ್ರೀನಿವಾಸ್ ಜಾಧವ್, ಅಧ್ಯಕ್ಷರು ಪೌರ ಸೇವಾ ನೌಕರರ ಸೇವಾ ಸಂಘ ಇಳಕಲ್ ಹುನಗುಂದ್, ನಗರಸಭೆ ಸದಸ್ಯರು, ಪೌರ ಕಾರ್ಮಿಕರು, ನಗರಸಭೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನಿಮ್ಮ ಬೆಳವಣಿಗೆ ಕಡಿಮೆ. ಯಾಕಂದ್ರೆ ಆ ಒಂದು ಕಾರ್ಯವನ್ನ ಯಾರೂ ಮಾಡದ ಕಾರ್ಯವನ್ನು ತಾವು ನಿರ್ವಹಿಸ್ತಾ ಇದ್ದೀರಿ. ಅದು ಸ್ವಚ್ಛತೆ, ಸುರಕ್ಷತೆ. ಈ ಕಾರ್ಯವನ್ನ ತಾವು ಯಾವುದೇ ಮನಸ್ಸಿಗೆ ಬೇಜಾರಿಲ್ಲ ನಮ್ಮ ಚಾಚು ತಪ್ಪದೆ ಆಗ ಬಸವಣ್ಣವರು ಹೇಳಿದ ಹನ್ನೆರಡು ಶತಮಾನ ಕಾಯಕವೇ ಕೈಲಾಸ ಅಂತ ಹೇಳಿ, ಕಾಯಕವೇ ಕೈಲಾಸ ಎಂದು ಬದುಕಿದಂತವರು ತಾವು ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಇವತ್ತು ತಾವೆಲ್ಲ ಬಹಳ ಸಂತಸದಿಂದ ಈ ಒಂದು ಪೌರ ಕಾರ್ಮಿಕರ ದಿನಾಚರಣೆಯನ್ನ ನಮ್ಮ ಆಯುಕ್ತರು ಮತ್ತು ನಮ್ಮ ನೂತನ ನಗರಸಭೆ ಅಧ್ಯಕ್ಷರು ಇವತ್ತು ಇಬ್ಬರು ಮಹಿಳೆಯರಾಗ್ಯಾರ. ಅದ್ರಾಗ ಇಲ್ಲಿ ತಾಯಿಯರ ಸಂಖ್ಯೆ ಜಾಸ್ತಿ ಐತಿ, ನಿಮ್ಮದೇ ಜಾಸ್ತಿ ಐತಿ ಇವತ್ತು ಸಂಖ್ಯೆ. ಯಾಕಂದ್ರೆ ಇಬ್ಬರು ನಗರಸಭೆ ಅಧ್ಯಕ್ಷರು ಉಪಾಧ್ಯಕ್ಷರು ಕೂಡ ಅವರು ಮಹಿಳೆಯರಾಗ್ಯಾರ. ನಿಮ್ಮದೇ ಗೆಲುವಂತ ಅರ್ಥ, ನಿಮ್ಮದೇ ರಾಜ್ಯ ಇದೆ. ಯಾಕಂದ್ರೆ ಹುಡುಗರು ಇಳಕಲ್ ಅಧ್ಯಕ್ಷರು ಮಹಿಳೆ, ಇಳಕಲ್ ಉಪಾಧ್ಯಕ್ಷರು ಮಹಿಳೆ, ಹುನಗುಂದ ಅಧ್ಯಕ್ಷರು ಮಹಿಳೆ, ಹುನಗುಂದ ಉಪಾಧ್ಯಕ್ಷರು ಮಹಿಳೆ. ಅಂದ್ರೆ ಪುರುಷರಿಗಿಂತ ಮಹಿಳೆಯರೇ ಇವತ್ತು ಹೆಚ್ಚಿನ ಒಂದು ಶಕ್ತಿ ಇವತ್ತು ನಡೆದಿದೆ. ಅದರಲ್ಲಿ ಪೌರ ಕಾರ್ಮಿಕರಲ್ಲಿ ಕೂಡ ತಾವೇ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಬಹಳ ಸುಂದರವಾಗಿ ಇವತ್ತು ತಾವೆಲ್ಲ, ಯಾಕಂದ್ರೆ ಇವತ್ತಾದ್ರೂ ಒಂದು ದಿವಸ ರಜಾ ಸಿಗ್ತಲ್ಲ, ಆ ಭಗವಂತ ತಮಗೆ ಒಂದು ರಜಾ ದಿವಸ ಅಂತೇಳಿ ದಿನಾಚರಣೆ ಆಚರಣೆ ಮಾಡೋದಕ್ಕೆ ಇವತ್ತೇನು ನಮ್ಮ ಸರ್ಕಾರ ಇವತ್ತು ಅವಕಾಶವನ್ನ ಮಾಡಿಕೊಟ್ಟಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ತಾವೆಲ್ಲ ಬಹಳ ಸಂತೋಷದಿಂದ ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡೋದ್ರ ಜೊತೆಗೆ ಈಗಾಗಲೇ ತಮ್ಮ ರಕ್ಷಣೆ, ತಮ್ಮ ಸುರಕ್ಷತೆ ನಮ್ಮ ಸರ್ಕಾರದ ಜವಾಬ್ದಾರಿ.